ಕರಾವಳಿಯ ಸಮುದ್ರ ಮೀನಿಗೆ ಎಲ್ಲೆಡೆ ಹೆಚ್ಚು ಬೇಡಿಕೆ ಇದೆ. ಆದರೆ ಮತ್ಸ್ಯಕ್ಷಾಮ ಮೊದಲಾದ ಸಮಸ್ಯೆಗಳಿಂದಾಗಿ ಇತ್ತೀಚೆಗೆ ಕೆಲ ವರ್ಷಗಳಿಂದ ನದಿಯಲ್ಲಿ ಪಂಜರವಿಟ್ಟು ಬೆಳೆಸುವ ವಿವಿಧ ರೀತಿಯ ಮೀನುಗಳಿಗೆ ಭಾರಿ ಬೇಡಿಕೆ ಇದೆ. ಪಂಜರ ಮೀನು ಕೃಷಿ ಮಾಡುತ್ತಿರುವವರ ಜೇಬು ತುಂಬಿ ಸ್ವಾವಲಂಬಿ ಜೀವನಕ್ಕೆ ಇದು ದಾರಿ ಮಾಡಿಕೊಟ್ಟಿದೆ. ಉಡುಪಿ ಜಿಲ್ಲೆಯ ಕುಂದಾಪುರ ಮತ್ತು ಬೈಂದೂರು ಭಾಗದಲ್ಲಿ ಕಳೆದ ಹತ್ತು ವರ್ಷಗಳಿಂದ ಪಂಜರ ಮೀನು ಕೃಷಿಯಲ್ಲಿ ತೊಡಗಿಸಿಕೊಂಡು ಸೀ ಬಾಸ್ ಮೊದಲಾದ ತಳಿ ಮೀನುಗಳನ್ನು ಬೆಳೆಯುತ್ತಿದ್ದ ತಲ್ಲೂರಿನ ರವಿ ಖಾರ್ವಿ ಉತ್ತಮ ಆದಾಯ ಗಳಿಸಿ ಎಲ್ಲರಿಗೆ ಮಾದರಿಯಾಗಿದ್ದರು. ಈ ಬಾರಿ ತಾಲೂಕಿನ ತಲ್ಲೂರು ಸಮೀಪದ ನದಿಯಲ್ಲಿ ಪಂಜರ ಮೀನು ಕೃಷಿ ಮಾಡಿದ್ದು, ಐದು ಆರು ತಿಂಗಳ ಒಳಗಾಗಿ ಉತ್ತಮವಾಗಿ ಬೆಳೆಯಬಲ್ಲ, ಮಾರುಕಟ್ಟೆಯಲ್ಲಿ ಬೇಡಿಕೆಯೂ ಹೆಚ್ಚಿರುವ ಇಂಡಿಯನ್ ಪಾಂಪೆನೋ, ಸಿಲ್ವರ್ ಪಾಂಪೆನೋ ಜೊತೆಗೆ ಪಚ್ಚಿಲೆ ಕೃಷಿ ಮಾಡಿದ್ದಾರೆ. ಕಳೆದ ಹತ್ತು ವರ್ಷದಿಂದ ಪಂಜರ ಮೀನು ಕೃಷಿ ಮಾಡುತ್ತಿದ್ದು, ಈ ಬಾರಿ ಎನ್ಎಫ್ಡಿಬಿ ಹಾಗೂ ಸಿಎಂಎಫ್ಆರ್ಐ ಮೀನುಗಾರಿಕೆ ಇಲಾಖೆಯವರ ಪ್ರೋತ್ಸಾಹ ಮುತುವರ್ಜಿಯಲ್ಲಿ ಮೂರು ರೀತಿಯ ಮೀನು ಕೃಷಿ ಮಾಡಿದ್ದೇವೆ. ಈ ಹಿಂದೆ ಮಾಡಿದ ಪಂಜರ ಮೀನು ಸಾಕಾಣಿಕೆಗೂ ಪ್ರಸ್ತುತ ಮಾಡಿದ್ದಕ್ಕೂ ಬಹಳಷ್ಟು ವ್ಯತ್ಯಾಸವಿದೆ. ಮೀನುಗಳಿಗೆ ಆಹಾರ ನೀಡುವ ವಿಚಾರದಲ್ಲಿ ಬದಲಾವಣೆ ಮಾಡಲಾಗಿದ್ದು, ನಾಲ್ಕೈದು ತಿಂಗಳಿನಲ್ಲಿ ಮೀನುಗಳ ಬೆಳವಣಿಗೆಯೂ ನಿರೀಕ್ಷೆಗೂ ಮೀರಿ ಬಂದಿದೆ. ಮಾರುಕಟ್ಟೆಯಲ್ಲಿ ಕೂಡ ಈ ಮೀನುಗಳಿಗೆ ಬೇಡಿಕೆ ಇದ್ದು ಒಳ್ಳೆಯ ದರ ಸಿಗುವ ನಿರೀಕ್ಷೆ ಇದೆ ಎನ್ನುತ್ತಾರೆ ಪಂಜರ ಕೃಷಿ ಮಾಡಿದ ಯುವಕ ರವಿ ಖಾರ್ವಿ.
ಹತ್ತು ವರ್ಷದಿಂದ ನಾನು ಕುಂದಾಪುರ ಪಂಚಗಂಗಾವಳಿಯಲ್ಲಿ ನಾನು ಕೇಜ್ ಕಲ್ಚರ್ ಮಾಡ್ತಾಯಿದ್ದೆ. ಅಲ್ಲಿ ನಾವು ಸೀಬಾಸ್ ಮತ್ತು ರೆಡ್ ಸ್ನ್ಯಾಪರ್, ರ್ಯಾಬಿಟ್ ಫಿಶ್ ಇದನ್ನೆಲ್ಲ ಮಾಡ್ತಾಯಿತ್ತು. ಈ ಎನ್ ಎಫ್ ಡಿ ಬಿಯಿಂದ ನಮ್ಗೆ ಕೊಟ್ಟಿರೋ ಕೊಟ್ಟಿರುವಂಥದ್ದು. ಹಾಗೆ ಸಿ ಎಮ್ ಎಫ್ ಆರ್ ಅವರಿಂದ ನಮ್ಗೆ ಸ್ಪಾನ್ಸರ್ ಆಗಿ ಬಂದಿದ್ದು ಬಂದಿತ್ತು ಇಂಡಿಯನ್ ಪಂಪೆನೋ ಅಂತೇಳಿ. ಒಳ್ಳೆ ಇವತ್ತೊಂದು ಹಾರ್ವೆಸ್ಟ್ ಆಗಿತ್ತು, ಒಳ್ಳೆ ರೇಟ್ ಸಿಕ್ಕಿತ್ತು ನಮ್ಗೆ. ಸೀಬಾಸ್ ಎಲ್ಲ ನಾವು ಏನಂತ ಹೇಳಿದ್ರೆ ಮೀನಿಗೆ ಮೀನೇ ಫುಡ್ ಆಗ್ತಿತ್ತು. ಈ ಇವರು C M F R I ಅವರಿಂದ ಒಂದು ಪ್ರಾಜೆಕ್ಟಿಂದ ನಾವು ಪೆಲೆಟ್ ಫೀಡ್ ಅಂತೇಳಿ ಹೇಳಿ ಒಂದು ಫೀಡ್ ಬಂದಿತ್ತು. ಅದು ನಾವೆಲ್ಲ ನೋಡಲೇ ಇಲ್ಲ, ಅದು ಫಸ್ಟ್ ಟೈಮ್ ನೋಡ್ತಿರೋದು. ಅದನ್ನೀಗ ನಾವು ಐದು ತಿಂಗ್ಳಿಗೆ ಬೆಳೆ ಮಾಡಿ ಈಗ ಒಂದು ಆರುನೂರು ಗ್ರಾಮ್ ಆರುನೂರೈವತ್ತು ಗ್ರಾಮ್ ಎವರೇಜ್ ಬಂದಿತ್ತು. ಅದಕ್ಕೆ ಖರ್ಚು ಅಂತ ಹೇಳಿದರೆ ಒಂದು ಇದಕ್ಕೆ ಕೆ ಜಿಗೆ ಇನ್ನೂರು ರೂಪಾಯಿ ಲೆಕ್ಕಕ್ಕೆ ಮಾತ್ರ ಖರ್ಚು ಬರುತ್ತೆ. ಈಗ ರೇಟ್ ಅಂದೇಳಿದ್ರೆ ನಮಗೀಗ ನಾನ್ನೂರಿಂದ ನಾನ್ನೂರೈವತ್ತರಿಂದ ಐನೂರು ರೂಪಾಯಿ ತನಕನೂ ಕೇಳ್ತಾಯಿದ್ರು.
ಕಳೆದ ಡಿಸೆಂಬರ್ ತಿಂಗಳಿನಲ್ಲಿ ಒಂದೊಂದು ಪಂಜರಕ್ಕೆ ಎರಡು ಸಾವಿರ ಮೀನು ಮರಿಗಳಂತೆ ಎರಡು ಪಂಜರಕ್ಕೆ ಪಾಂಪೆನೋ ಮೀನು ಮರಿಗಳನ್ನು ಬಿಡಲಾಗಿದ್ದು, ಜನವರಿ ತಿಂಗಳಿನಲ್ಲಿ ಪಚ್ಚಿಲೆ ಕೃಷಿಗೆ ಆರಂಭ ಮಾಡಲಾಗಿತ್ತು. ಈ ಮೊದಲು ಪಂಜರ ಮೀನು ಕೃಷಿಯಲ್ಲಿ ಸಾಕುವ ಮೀನುಗಳಿಗೆ ಇತರ ಮೀನುಗಳ ತುಂಡುಗಳನ್ನು ಆಹಾರವಾಗಿ ಬಳಸಲಾಗುತ್ತಿತ್ತು. ಆದರೆ ಈ ಮೀನುಗಳಿಗೆ ಪೆಲಿಟೆಡ್ ಫೀಲ್ಡ್ ಅಥವಾ ಆಹಾರದ ತುಂಡುಗಳನ್ನು ಒಂದು ಕೆಜಿ ಮೀನುಗಳ ಸರಾಸರಿ ಲೆಕ್ಕದಲ್ಲಿ ದಿನಕ್ಕೆ ಮೂವತ್ತು ಗ್ರಾಂನಂತೆ ಮೂರು ಬಾರಿ ಹಾಕಲಾಗಿದ್ದು, ಈ ಮೀನುಗಳು ಅರವತ್ತರಿಂದ ಎಪ್ಪತ್ತು ಶೇಕಡ ತಿನ್ನುತ್ತಿದ್ದು, ಉಳಿದ ಮೂವತ್ತು ಶೇಕಡ ಆಹಾರ ಪಚ್ಚಿಲೆ ತಿಂದು ಬೆಳೆದಿದೆ. ಅಂದಾಜು ಐದರಿಂದ ಐದೂವರೆ ತಿಂಗಳಿನಲ್ಲಿ ಸಿಲ್ವರ್ ಪಾಂಪೆನೋ ಮೂವತ್ತೆರಡು ಸೆಂಟಿಮೀಟರ್ ಉದ್ದ, ಐನೂರ ಎಪ್ಪತ್ತಾರು ಗ್ರಾಂ ಗರಿಷ್ಠ ತೂಕ ಹೊಂದಿದೆ. ಇಂಡಿಯನ್ ಪಾಂಪೆನೋ ಮೂವತ್ತೊಂದು ಬಿಂದು ಆರು ಸೆಂಟಿಮೀಟರ್ ಉದ್ದ, ಐನೂರ ಮೂವತ್ತೇಳು ಗ್ರಾಂ ಗರಿಷ್ಠ ತೂಕ ಹೊಂದಿದೆ. ಪ್ರಸ್ತುತ ಮಾರುಕಟ್ಟೆಯಲ್ಲಿ ಇದಕ್ಕೆ ನಾಲ್ನೂರ ಎಂಬತ್ತರಿಂದ ಐನೂರು ರೂಪಾಯಿ ಬೆಲೆ ಇದೆ. ಮೀನಿನ ಮರಿ, ಪಂಜರ ನಿರ್ಮಾಣ, ಆಹಾರ ಮೊದಲಾದ ಖರ್ಚು ಸೇರಿ ಒಂದು ಕಿಲೋ ಮೀನು ಬೆಳೆಯಲು ಇನ್ನೂರು ರೂಪಾಯಿ ಅಗತ್ಯವಿದ್ದು, ಇಂದಿನ ಮಾರುಕಟ್ಟೆ ಬೆಲೆಯಲ್ಲಿ ದುಪ್ಪಟ್ಟು ಲಾಭ ಖಂಡಿತ. ಎನ್ಎಫ್ಡಿಬಿ ಪ್ರಾಯೋಜಿತವಾದ ಈ ಯೋಜನೆ ಸಿಎಂಎಫ್ಆರ್ಐ ಮುತುವರ್ಜಿಯಲ್ಲಿ ಸಮಗ್ರ ಬಹುಸ್ತರ ಜಲಕೃಷಿ ತರಬೇತಿ ಮತ್ತು ಪ್ರಾತ್ಯಕ್ಷಿಕೆ ಕಾರ್ಯಕ್ರಮದಡಿ ಅನುಷ್ಠಾನಗೊಳಿಸಲಾಗಿದೆ. ಮೀನು ಸಾಕಾಣಿಕೆದಾರರಿಗೆ ಯಾವುದೇ ಹಣ ಮೊದಲಿಗೆ ಖರ್ಚು ಮಾಡುವ ಅಗತ್ಯವಿಲ್ಲ. ಸಮಯ ನೀಡಿ ಶ್ರಮವಹಿಸಿ ಕೆಲಸ ಮಾಡಿದರೆ ಬರುವ ಲಾಭಾಂಶ ಸಂಪೂರ್ಣ ಅವರದಾಗಿರುತ್ತದೆ. ಒಟ್ಟಾರೆಯಾಗಿ ಕರಾವಳಿಯಲ್ಲಿ ದೋಣಿಯ ಮೂಲಕ ಮೀನುಗಾರಿಕೆ ನಡೆಸುವುದು ಒಂದು ರೀತಿಯಲ್ಲಿ ಕಷ್ಟಕರವಾಗಿದ್ರೂ ಕೂಡ ಇಲಾಖೆಯ ಸಹಕಾರದೊಂದಿಗೆ ಸುಲಭ ರೀತಿಯಲ್ಲಿ ಮೀನುಗಾರಿಕೆ ನಡೆಸಿ ಅಧಿಕ ಲಾಭಾಂಶ ಗಳಿಸಬಹುದು ಎಂಬುದನ್ನ ಕರಾವಳಿಯ ಯುವಕರು ಮಾಡಿ ತೋರಿಸಿರುವುದು ನಿಜಕ್ಕೂ ಶ್ಲಾಘನೀಯ. ಇಂತಹ ಯುವಕರಿಗೆ ಸರ್ಕಾರದ ಮಟ್ಟದಲ್ಲಿ ಹೆಚ್ಚಿನ ಸಹಕಾರ ಸಿಗಲಿ ಎನ್ನುವುದೇ ನಮ್ಮ ಆಶಯ.
ಮತ್ತು ಇದರಲ್ಲಿ ಕಾನ್ಸೆಪ್ಟ್ ಎರಡಿದೆ. ಈಗ ನಾವು ಇದಕ್ಕೆ ಆಹಾರವಾಗಿ ಮೀನನ್ನು ಕಟ್ ಮಾಡಿ ಹಾಕೋದಿಲ್ಲ, ಇದಕ್ಕೆ ಪ್ಯಾಲೆಟೆಡ್ ಫೀಡ್ ಅಂತ ಹೇಳ್ತೀವಿ, ಆಹಾರದ ತುಂಡುಗಳು, ಅದನ್ನು ಹಾಕಿ ಬೆಳೆಸುವಂಥದ್ದು. ಈ ಆಹಾರದ ತುಂಡುಗಳನ್ನು ಬೆಳೆಸ ಹಾಕಿ ಬೆಳೆಸೋದ್ರಿಂದ ನಿಯರ್ಲಿ ಅರವತ್ತರಿಂದ ಎಪ್ಪತ್ತು ಪರ್ಸೆಂಟು ಆಹಾರವನ್ನು ಮಾತ್ರ ಈ ಮೀನುಗಳು ತಿಂತದೆ. ಉಳಿದದ್ದು ಮೂವತ್ತರಿಂದ ನಲ್ವತ್ತು ಪರ್ಸೆಂಟಷ್ಟು ವೇಸ್ಟಾಗಿ ಹೋಗ್ತದೆ. ಈ ವೇಸ್ಟ್ ಆದದನ್ನು ಉಪಯೋಗಿಸ್ಕೊಬೇಕಂತೇಳಿ ಇಲ್ಲಿ ಪಚ್ಚಿಲೆ ಕೃಷಿಯನ್ನು ಇದರೊಟ್ಟಿಗೆ ನಾವು ಪ್ರಾರಂಭ ಮಾಡಿದ್ದೀವಿ. ಪಚ್ಚಿಲೆ ಎರಡು ರಾಫ್ಟ್ಗಳನ್ನು ಹಾಕಿ ಒಂದೊಂದು ರಾಫ್ಟ್ಗಳಲ್ಲಿ ನೂರೈವತ್ತು ನೂರೈವತ್ತು ಹಗ್ಗಗಳನ್ನು ತೂಗಿಬಿಟ್ಟು ಅದನ್ನು ಕೇಜ್ಗಳ ಪಕ್ಕದಲ್ಲೇ ಮಾಡೋದ್ರಿಂದ ಆ ವೇಸ್ಟ್ ಆಗುವಂಥ ಮೀಡನ್ನು, ಆ ಆಹಾರವನ್ನು ಈ ಪಚ್ಚಿಲೆಗಳು ಉಪಯೋಗ ಮಾಡ್ತವೆ. ಹೀಗೆ ವೇಸ್ಟ್ ಆಗದೇ ಇರೋದ್ರಿಂದ ಆ ಕಂಪ್ಲೀಟ್ ಆಹಾರವನ್ನು ಉಪಯೋಗಕ್ಕೊಂದು ನಾವು ಎರಡು ರೀತಿಯಾದಂಥ ಬೆಳೆಯನ್ನು ನಾವು ಬೆಳೆಯಲಿಕ್ಕೆ ಆಗ್ತದೆ.